ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಲ್ಲಿ ಕಾರ್ಮಿಕ ವರ್ಗದ ಮಹಾನಾಯಕ ಕಾಮ್ರೆಡ್ ಕಾಲ್ಮಾರ್ಕ್ಸ್ ರವರ 142ನೇ ಸ್ಮರಣ ದಿನದ ಕಾರ್ಯಕ್ರಮ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ವಿಶ್ವದ ದುಡಿಯುವ ಜನಗಳ ಪರ ಧ್ವನಿ ಎತ್ತಿದ ಸಹಸ್ರಮಾನದ ಮೇಧಾವಿ, ವೈಜ್ಞಾನಿಕ ಸಮತಾವಾದಿ ಸಿದ್ಧಾಂತದ ಪ್ರತಿಪಾದಕ, ಕಾರ್ಮಿಕ ವರ್ಗದ ಮಹಾನಾಯಕ ಕಾಮ್ರೇಡ್ ಕಾಲ್ಮಾರ್ಕ್ಸ್ ರವರ 142ನೇ ಸ್ಮರಣ ದಿನವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣಪ್ಪ ಉದ್ಬಾಳ್ ಮಾತನಾಡಿ, ವಿಶ್ವದ ದುಡಿಯುವ ಜನಗಳ ಆಶಾಕಿರಣ, ಕಾರ್ಮಿಕ ವರ್ಗದ ವಿಮೋಚನೆಗೆ ದಾರಿ ತೋರಿದ ಶ್ರೇಷ್ಠ ಮೇಧಾವಿ ಹಾಗೂ ಮಹಾನ್ ಕ್ರಾಂತಿಕಾರಿಯಾಗಿದ್ದ ಅವರು ಯಾವ ಶೋಷಿತ ಜನರ ರಕ್ತವನ್ನ ಜಿಗಣೆಯಂತೆ ಶ್ರೀಮಂತ ಬಂಡವಾಳಿಗರು ಹೀರುತ್ತಿದ್ರು, ಆ ಜನರ ಕೈಗೆ ಅವರು ಮಾರ್ಕ್ಸ್ವಾದದ ಅಸ್ತ್ರವನ್ನ ನೀಡಿದರು. ಸಮಾಜವಾದಿ ಕ್ರಾಂತಿಯ ದಾರಿಯ ಮೂಲಕ ಸಮತಾವಾದಿ ಸಮ ಸಮಾಜವನ್ನ ನಿರ್ಮಿಸುವ ವೈಜ್ಞಾನಿಕ ತತ್ವ ಸಿದ್ಧಾಂತವನ್ನ ಜಗತ್ತಿಗೆ ನೀಡಿದವರು. ಆ ಮಾರ್ಕ್ಸ್ ವಾದದ ಬೆಳಕಿನಲ್ಲಿ ಈ ದೇಶದ ಮಹಾನ್ ಕ್ರಾಂತಿಕಾರಿ ಕಾಮ್ರೇಡ್ ಶಿವದಾಸ್ ಘೋಷ್ ರವರು ನಮ್ಮ ಪಕ್ಷ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷವನ್ನ ಈ ನೆಲದಲ್ಲಿ ಸ್ಥಾಪಿಸಿದ್ರು. ಅಂತೆಯೇ ನಾವೆಲ್ಲರೂ ಮಾರ್ಕ್ಸ್ವಾದ, ಲೆನಿನ್ವಾದ ಹಾಗೂ ಶಿವದಾಸ್ ಘೋಷ್ ರವರ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಭಗತ್ ಸಿಂಗ್, ನೇತಾಜಿ ಕಂಡಂತೆ ಈ ದೇಶದಲ್ಲಿಯೂ ಸಮಾಜವಾದಿ ಕ್ರಾಂತಿ ನಡೆಸಲು ಮುನ್ನುಗ್ಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಶರಣು ಗಡ್ಡಿ, ರಮೇಶ್ ವಿ, ಶರಣು ಪಾಟೀಲ್, ಗಂಗರಾಜ್ ಅಳ್ಳಳ್ಳಿ, ದೇವರಾಜ್, ಮಂಜುಳಾ, ಶಾರದಾ ಮುಂತಾದವರು ಭಾಗವಹಿಸಿದ್ದರು.
ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ದುಡಿತಕ್ಕಂಥ ಜನಗಳ ಒಂದು ವಿಮೋಚನೆಗೋಸ್ಕರ ಏನೊಂದು ವೈಚಾರಿಕ ವೈಜ್ಞಾನಿಕ ಒಂದು ಸಿದ್ಧಾಂತನ ಮಂಡನೆ ಮಾಡಿದರು. ಅವರ ವಿಚಾರಧಾರೆಗಳು ಜಗತ್ತಿನ ದುಡಿತಕ್ಕಂಥ ಜನಗಳ ವಿಮೋಚನೆಗೆ ಒಂದು ಅಸ್ತ್ರವಾಗಿ ಏನು ಕೊಟ್ಟರು. ಅಂಥ ಮಹಾನ್ ಕಾರ್ಮಿಕ ವರ್ಗದ ಮಹಾನ್ ನಾಯಕರು ಒಂದು ಸ್ಮರಣ ದಿನ ಆಚರಿಸೋದಂದರೆ, ಇಲ್ಲಿ ಈ ಸಂದರ್ಭದಲ್ಲಿ ನಾವು ಈ ಆಚರಣೆ ಮುಖಾಂತರ ಅವರು ಮಂಡಿಸಿರ್ತಕ್ಕಂಥ ವಿಚಾರದ ಆಧಾರದ ಮೇಲೆ ದುಡಿತಕ್ಕಂಥ ಜನಗಳ ವಿಮೋಚನೆಗೋಸ್ಕರ ನಾವು ನಿರಂತರವಾಗಿ ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡಬೇಕು. ಆ ಕೆಲಸ ಮಾಡೋದ್ರ ಮುಖಾಂತರ ಅವರಿಗೆ ಆ ಗೌರವನ ಸಲ್ಲಿಸಬೇಕು. ಅಂದಾಗ ಅವರಿಗೆ ನಾವು ನಿಜವಾದ ಒಂದು ಗೌರವ ಸಲ್ಲಿಸ್ತಕ್ಕಂಥ ಆ ದಿಕ್ಕಿನಲ್ಲಿ ನಮ್ಮ ಪಕ್ಷ SUCI communist ಪಕ್ಷ ಮಾರ್ಕ್ಸ್ವಾದದ ವಿಚಾರಧಾರೆಯನ್ನು ಆಧಾರದ ಮೇಲೆ ನಮ್ಮ ದೇಶದಲ್ಲಿ ಕೂಡ ದುಡಿತಕ್ಕಂಥ ಜನಗಳ ಒಂದು ವಿಮೋಚನೆಗೋಸ್ಕರ ಏನು ಮಾರ್ಕ್ಸ್ವಾದಿ ಚಿಂತಕರಾಗಿರ್ತಕ್ಕಂಥ ಶಿವದಾಸ್ ಘೋಷ್ ಅವರೇನು ಸ್ಥಾಪನೆ ಮಾಡಿದರು SUCI communist ಪಕ್ಷ. ಅದರ ಮುಖಾಂತರ ನಾವೇನು ಇಡೀ ದೇಶದಾದ್ಯಂತ ದುಡಿಯುವ ಜನಗಳ ಒಂದು ವಿಮೋಚನೆಗೋಸ್ಕರ ಏನು ಕೆಲಸ ಮಾಡ್ತಿದ್ದೀವಿ, ಆ ದಿಕ್ಕಿನಲ್ಲಿ ಮಾರ್ಕ್ಸ್ವಾದ ಮತ್ತಷ್ಟು ನಮಗೆ ಸ್ಫೂರ್ತಿ ಆಗುತ್ತೆ. ಇಡೀ ಜಗತ್ತಿನಲ್ಲಿನೇ ಮೊಟ್ಟ ಮೊದಲನೇ ಬಾರಿಗೆ ಅಂತ ಒಂದು ತತ್ವನ ಪ್ರತಿಪಾದನೆ ಮಾಡಿರ್ತಕ್ಕಂಥ ಮಹಾನ್ ನಾಯಕರವರು. ಇವತ್ತು ಜಗತ್ತನ್ನೇ ಅವ್ರ ಬಗ್ಗೆ ಇದು ಮಾಡ್ತದೆ. ಇಡೀ 1000 ವರ್ಷದಲ್ಲಿ ಯಾರು ಮಹಾನ್ ಮೇಧಾವಿ ಅಂತ BBC survey ಮಾಡಿದಾಗ ಅಲ್ಲಿ ಸರ್ವೇದಲ್ಲಿ ಬಂದಿರತಕ್ಕಂಥ ವರದಿ ಕಾರ್ಲ್ ಮಾರ್ಕ್ಸ್ ಅವರು ಒಂದು ವೈಜ್ಞಾನಿಕ ತತ್ವನ ದುಡಿತಕ್ಕಂಥ ಜನಗಳ ಒಂದು ವಿಮೋಚನೆಗೋಸ್ಕರ ಏನು ಕೊಟ್ಟರು, ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ತಾ ನಾವು ಹೆಚ್ಚೆಚ್ಚು ಆ ದಿಕ್ಕಿನಲ್ಲಿ ಕೆಲಸ ಮಾಡೋಣ, ಆ ದಿಕ್ಕಿನಲ್ಲಿ ದುಡಿತಕ್ಕಂಥ ಜನಗಳ ವಿಮೋಚನೆಗೋಸ್ಕರ ಶ್ರಮಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಕೂಡ ಅವರಿಗೆ ಗೌರವದ ನಮನಗಳನ್ನು ಸಲ್ಲಿಸ್ತಾ ಸಂಕಲ್ಪ ತೊಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಕಾರ್ಮಿಕ ವರ್ಗದ ಮಹಾನಾಯಕ ಕಾರ್ಲ್ ಮಾರ್ಕ್ಸ್ ಲಾಲ್ ಸಲಾಂ. ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ.